ನೀವು ಜೇನಿನ ರುಚಿಯನ್ನು ಕಂಡಿರ್ಬೋದು, ಅನುಭವಿಸಿರ್ಬೋದು. ಆದರೆ ಜೇನು ಕೃಷಿಯ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ಅದರಲ್ಲೂ ಜೇನುನೊಣಗಳ ಬದುಕು, ಕುಟುಂಬ, ಜೀವನ, ಜೇನು ತಯಾರಿ ಇತ್ಯಾದಿಗಳ ಬಗ್ಗೆ ನೀವೆಷ್ಟು ತಿಳ್ಕೊಂಡಿದ್ದೀರಿ? ನಿಜವಾಗಿ ಜೇನುನೊಣಗಳ ಕುಟುಂಬವೇ ಒಂದು ವಿಶಾಲ ಪ್ರಪಂಚ. ನೀವು ಜೇನುನೊಣಗಳ ಕುರಿತಂತೆ ತಿಳಿದುಕೊಳ್ಳಲು ಮುಂದಾಗುವುದಾದರೆ ಅದು ನಿಮ್ಮನ್ನು ವಿಶಿಷ್ಟ ಪ್ರಪಂಚಕ್ಕೆ ಕೊಂಡೊಯ್ಯುತ್ತದೆ. ವರ್ಷಗಟ್ಟಲೆ ಅಧ್ಯಯನ ಮಾಡಬೇಕಾದಷ್ಟು ಕುತೂಹಲಕಾರಿ ಸಂಗತಿಗಳು ಜೇನುನೊಣಗಳಿಗೆ ಸಂಬಂಧಿಸಿವೆ. ಈ ಬಗ್ಗೆ ಜೇನು ಕೃಷಿ ನಡೆಸುವವರಲ್ಲಿ ಸಾಕಷ್ಟು ಮಾಹಿತಿಯೂ ಇರುತ್ತದೆ. ಅಂತಹವರಲ್ಲಿ ಒಬ್ಬರು ಅಡ್ಡೂರಿನ ಉಂಞಾಕ. ಮಂಗಳೂರಿನಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಈ ಅಡ್ಡೂರಿನಲ್ಲಿ ತರಕಾರಿ ಕೃಷಿಯ ಜೊತೆಗೆ ಜೇನು ಕೃಷಿಯಲ್ಲೂ ಇವರು ತೊಡಗಿಸಿಕೊಂಡಿದ್ದಾರೆ. ಜೇನುನೊಣದಲ್ಲಿ ಸಾಮಾನ್ಯವಾಗಿ 4 ವಿಧಗಳಿವೆ. ಹೆಜ್ಜೇನು, ತೊಡುವೆ ಜೇನು, ಮೊಜಂಟಿ ಜೇನು ಮತ್ತು ಕೋಲು ಜೇನು ಎಂಬುದಾಗಿ ಈ ನೊಣಗಳನ್ನು ವಿಂಗಡಿಸಬಹುದು. ಹೆಜ್ಜೇನು ಬಿಟ್ಟರೆ ಉಳಿದ 3 ವಿಧದ ಜೇನು ಕೃಷಿಗಳಲ್ಲೂ ಇವರು ತೊಡಗಿಸಿಕೊಂಡಿದ್ದಾರೆ. ಹೆಜ್ಜೇನು ಸಾಕಾಣಿಕೆಗೆ ಸೂಕ್ತ ಅಲ್ಲ. ಅದು ಎತ್ತರದ ಮರದ ಕೊಂಬೆಯಲ್ಲಿ ಮತ್ತು ಎತ್ತರದ ಕಟ್ಟಡಗಳ ತುದಿಯಲ್ಲಿ ಗೂಡು ಕಟ್ಟುತ್ತವೆ. ಇವು ಅಪಾಯಕಾರಿ ನೊಣಗಳು. 25ರಿಂದ 30ರಷ್ಟು ಹೆಜ್ಜೇನುಗಳು ಓರ್ವ ವ್ಯಕ್ತಿಗೆ ಚುಚ್ಚಿದ್ರೆ ಆತನ ಸಾವು ಸಂಭವಿಸಬಹುದು. ಈಗ ನಾವು ಮೊಜಂಟಿ ಜೇನಿನ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಜೇನುಗಳಲ್ಲೇ ಅತ್ಯಂತ ದುಬಾರಿ ಜೇನು ಮೊಜಂಟಿ ಜೇನು. 1 ಲೀಟರ್ ಮೊಜಂಟಿ ಜೇನಿಗೆ 5,000 ರೂಪಾಯಿಯಷ್ಟು ಬೆಲೆ ಇದೆ. ಇನ್ನಷ್ಟನ್ನ ಅವರಿಂದಲೇ ತಿಳಿದುಕೊಳ್ಳೋಣ.
ಇದು ಅದೇ ಮಜಂಟಿ ಇದರ ಗೂಡು. ಇದರ ಹತ್ತಿರವೇ ನಾವು ಇನ್ನೊಂದು ಗೂಡು ಇಟ್ಟಿದ್ದೇವೆ. ಇದಕ್ಕೆ ಕೆಣಿಗೂಡು ಅಂತ ಹೇಳ್ತೇವೆ. ಮಂಗ ಮಾಡುವಂಥದ್ದು, ಅದಕ್ಕೆ ಮೋಸ ಮಾಡುವಂಥ ಒಂದು ಇದು. ಏಕೆಂತ ಹೇಳಿದರೆ ಸಾಮಾನ್ಯವಾಗಿ ಇದು ಪಾಲಾಗ್ತದೆ. ಪಾಲಾಗಿ ಹೋಗುವಾಗ ಅದು ಇನ್ನೊಂದು ಕಡೆ ಹೋಗುವುದಕ್ಕಿಂತ ಇದಕ್ಕೆ ಬಂದು ನುಗ್ತದೆ. ಅಲ್ಲೇ ನಮಗೆ ಇನ್ನೊಂದು ಫ್ಯಾಮಿಲಿ ಸಿಗ್ತದೆ ಇದಕ್ಕೆ. ಆ ರೀತಿಯಾಗಿ ನಾವು ಇದಕ್ಕೆ ಸುಲಭವಾಗಿ ನಾವು ಇನ್ನೊಂದು ಕುಟುಂಬವನ್ನು ನಮ್ಮಲ್ಲೇ ಇಟ್ಟುಕೊಳ್ಬೋದು. ಅಥವಾ ಇನ್ನೊಂದು ಕಡೆಯಿಂದ ಇದಕ್ಕೆ ನುಗ್ಗಲಿಕ್ಕೆ ಇನ್ನೊಂದು ಕಾಲೋನಿ ಕೂಡ ಬರ್ತದೆ. ಬಂದಾಗ ಅಲ್ಲಿ ಇವುಗಳ ಮಧ್ಯೆ ಒಂದು ಜಗಳ ಆಗ್ತದೆ, ಇದು ಒಳಗೆ ನುಗ್ಗಲಿಕ್ಕೆ ಬಿಡುವುದಿಲ್ಲ. ಆ ಸಮಯದಲ್ಲಿ ಈ ಗೂಡಿದ್ರೆ ಇಲ್ಲಿ ಅದು ಇದಕ್ಕೆ ಸೇರಿಕೊಳ್ತದೆ. ಅದಕ್ಕಾಗಿ ಇದರ ಹತ್ತಿರ ಇನ್ನೊಂದು ಗೂಡಿಟ್ಟಾಗ ಸಾಮಾನ್ಯವಾಗಿ ನಮಗೆ ಜಾಸ್ತಿ ನಮ್ಮ ಕುಟುಂಬಗಳನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ಮಾಡಿಕೊಳ್ಬೋದು. ಪ್ರತಿಯೊಬ್ಬರ ಮೀಟರ್ ಬೋರ್ಡ್ ನಮ್ಮ ಮನೆಯಲ್ಲೂ ಕೂಡ ಇಂಥ ನೋಡಿ ಇದು ಗೂಡು ಕಟ್ಟಿರ್ತದೆ. ಕೊಟ್ಟರೆ ಮೀಟರ್ ಬೋರ್ಡ್ನಲ್ಲಿ ಇದರ ಸ್ವಭಾವ ನಾನೀಗ ಈಗ ಮೊದಲು ಹೇಳಿದಾಗೆ. ಇಲ್ಲಿ ನೋಡಿ, ಇದರ ಹತ್ತಿರ ನಾನು ಇದೊಂದು ಇಟ್ಟಿದ್ದೇಕೆ ಅಂತ ಹೇಳಿದರೆ, ಅದೇ ನಾನು ಕೆನಿಗೂಡು ಅಥವಾ ಇದನ್ನು ತಂತ್ರಗಾರಿಕೆಯಿಂದ ಇಲ್ಲಿ ಒಂದು ಪಾಲಾಗುವುದು ಅಥವಾ ಇದಕ್ಕೆ ನುಗ್ಗಲಿಕ್ಕೆ ಬರುವಂಥ ಇನ್ನೊಂದು ಕಾಲೋನಿಗಳನ್ನು ಇದರೊಳಗೆ ಸುಲಭವಾಗಿ ಸಿಕ್ಕಿಸಿಕೊಳ್ಳುವುದು. ಅದು ಬಂತು ಅಂತ ಹೇಳ್ಕೊಂಡು ಇದನ್ನು ತೆಗೆದು ಇನ್ನೊಂದು ಕಡೆ ಇಡ್ತೇವೆ, ತನ್ನಷ್ಟಕ್ಕೆ ನಮಗೆ ಇನ್ನೊಂದು ಕಾಲೋನಿಯು ದೊರೆಯುತ್ತದೆ. ಇದೊಂದು ತಂತ್ರ, ಹೆಚ್ಚು ಕಷ್ಟಪಡಬೇಕಾಗಿಲ್ಲ ಅಂತೇಳಿ. ಇದು ಪ್ರತಿಯೊಬ್ಬರ ಮನೆಯು ಈ ರೀತಿ ಮಾಡಿದಾಗ ಅತ್ಯಂತ ಸುಲಭವಾಗಿ ಇದರ ಕುಟುಂಬಗಳನ್ನು ನಾವು ಅಭಿವೃದ್ಧಿ, ಕಾಲೋನಿಗಳನ್ನು ಅಥವಾ ಕುಟುಂಬಗಳನ್ನು ಅಭಿವೃದ್ಧಿಪಡಿಸ್ತಾ ಹೋಗ್ಬೋದು. ಹೆಚ್ಚು ಹೆಚ್ಚು ಗೂಡುಗಳು ನಮಗೆ ಸಿಗ್ತವೆ. ಸಾಮಾನ್ಯವಾಗಿ ಮೀಟರ್ ಬೋಟ್ನ ಮಧ್ಯೆ ಇಟ್ಟದ್ದು ಇದುವರೆಗೂ ಬರಲಿಲ್ಲ. ಸಾಮಾನ್ಯವಾಗಿ ಇದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನಲ್ಲಿ ಪಾಲಾಗುವುದು ಜಾಸ್ತಿ. ಆ ಸಮಯದಲ್ಲಿ ಇದು ಉಪಯೋಗಕ್ಕೆ ಬರ್ಬೋದು.
ಜೇನುನೊಣಗಳಲ್ಲಿ ಇನ್ನೊಂದು ಪ್ರಕಾರ ಯಾವುದೆಂದರೆ ತೊಡುವೆ ಜೇನುನೊಣ. ಇದು ಸಾಮಾನ್ಯವಾಗಿ ಸಾಕಾಣಿಕೆಯ ಜೇನುನೊಣ. ಇವತ್ತು ಮಾರುಕಟ್ಟೆಯಲ್ಲಿ ಸಿಗುವ ಜೇನುಗಳಲ್ಲಿ ಈ ತೊಡುವೆ ಜೇನಿನ ಪ್ರಮಾಣವೇ ಹೆಚ್ಚು. ಮನೆ, ತೋಟ ಇತ್ಯಾದಿಗಳಲ್ಲಿ ಗೂಡುಗಳನ್ನು ಇಟ್ಟು ಈ ಜೇನು ಕೃಷಿಯನ್ನ ಮಾಡಲಾಗ್ತದೆ.
ಅತ್ಯಂತ ಮಹತ್ವಪೂರ್ಣವಾದಂಥ ಜೇನು ವಿಧ ಅಂತ ಹೇಳಿದರೆ ನಾವು ತೊಡುವೆ ಅಂತ ಕರೀತಾರೆ. ತುಳುವಿನಲ್ಲಿ ತೊಡ್ಡೆ ಅಂತ ಹೇಳ್ತಾರೆ, ತೊಡುವೆ ಅಂತ, ತೊಡುವೆ ಜೇನು ಅಂತ ಕರೀತಾರೆ. ಅದು ಎಪಿಸೆರಣ ಇಂಡಿಕಾ ಅಂತೇಳಿ ಏನೋ ವೈಜ್ಞಾನಿಕ ಹೆಸರು ಅಂತ ಕಾಣ್ತದೆ ಅದರದ್ದು. ಅದು ಸಾಮಾನ್ಯವಾಗಿ ನಾವು ಜೇನು ವ್ಯವಸಾಯಗಾರರು ಸಾಕುವಂಥ ಒಂದು ಜೇನು. ಈಗ ಈ ಪೆಟ್ಟಿಗೆಯನ್ನು ನೀವು ನೋಡ್ತೀರಲ್ವ, ಇದೆ ತಮ್ಮ ಮನೆಯ ಉಪಕಸಬಾಗಿ ಮಾಡಿಕೊಂಡಿದ್ದಾರೆ. 100ರಿಂದ 1000 ಗೂಡು ಇರುವವರು ಇದ್ದಾರೆ. ಸಾಮಾನ್ಯವಾಗಿ ಈಗ ಮಾರುಕಟ್ಟೆಯಲ್ಲಿ ದೊರೆಯುವಂಥ ಎಲ್ಲ ಜೇನುಗಳು ಆ ಜೇನು ಪೆಟ್ಟಿಗೆಯಿಂದಲೇ ಬಂದದ್ದು. ವೈಜ್ಞಾನಿಕವಾಗಿ ಶಾಸ್ತ್ರೀಯವಾಗಿ ಅತ್ಯಂತ ಸ್ವಚ್ಛವಾದ ಜೇನನ್ನು ಅವರು ತೆಗೆದು ಮಾರ್ತಾರೆ. ಅದಕ್ಕಾಗಿ ಜೇನು ವ್ಯವಸಾಯ ಸಂಘಗಳು ಅದರ ಮೇಲ್ನೋಟವನ್ನು ಕೂಡ ನೋಡ್ತಾ ಇದೆ. ನನ್ನಲ್ಲಿ ಒಂದೆರಡು ಗೂಡುಗಿತ್ತು. ಇಲ್ಲಿ ಈ ವಾತಾವರಣ ಎಲ್ಲವೂ ಕಾಂಕ್ರೀಟ್ ಕಾಡಾದ ಕಾರಣ ಇಲ್ಲಿ ಅದಕ್ಕೆ ಬೇಕಾದಷ್ಟು ಫಲಪುಷ್ಪಗಳು ದೊರೆಯದ ಕಾರಣ ಅದನ್ನ ಇಲ್ಲಿ ಕೇಳುವುದಿಲ್ಲ. ಸಾಕಿ ನೋಡಿ, ತಟ್ಟಿ ನೋಡ್ತಾ ಇದ್ದೀರಿ ನೀವು. ಜೇನು ಸಂಖ್ಯೆ, ನೊಣಗಳ ಸಂಖ್ಯೆ ಕಮ್ಮಿ ಆದಾಗ ಅದು ಹಾರಿ ಹೋಗಿದೆ. ಅದಕ್ಕೆ ಜೇನು ನೊಣದ ಥರವೇ ಇರುವಂತಹ ಒಂದು ಹುಳ ಬಾಧಿಸುತ್ತದೆ, ಅದನ್ನೆಲ್ಲ ತಿಂದು ಹಾಕ್ತದೆ, ಆ ಜೇನು ನೊಣ ಓಡಿ ಹೋಗ್ತದೆ.
ಇನ್ನೊಂದು ಕೋಲು ಜೇನುನೊಣ. ಮರದ ಕೋಲಿನಲ್ಲಿ ಈ ನೊಣಗಳು ಗೂಡು ಕಟ್ಟಿಕೊಂಡು ಜೇನು ತಯಾರಿಸುತ್ತವೆ. ಒಂದು ಕೋಲಿನಲ್ಲಿ ಅರ್ಧ ಲೀಟರ್ನಿಂದ 1.5 ಲೀಟರ್ನಷ್ಟು ಜೇನು ಸಿಗುತ್ತೆ. ವಿಶೇಷ ಏನಂದ್ರೆ ಈ ಜೇನುನೊಣಗಳು ನಿಂತಲ್ಲೇ ನಿಲ್ಲುವುದಿಲ್ಲ. ಇವುಗಳು ಪ್ರಯಾಣಿಕ ಜೇನುನೊಣಗಳಾಗಿ ಗುರುತಿಸಿಕೊಂಡಿವೆ. ಒಂದು ಕಡೆ ಕೋಲಿನಲ್ಲಿ ಕುಳಿತು ಜೇನು ಸಂಗ್ರಹಿಸಿ ಅಲ್ಲಿಂದ ಇನ್ನೊಂದು ಕಡೆಗೆ ಹಾರಿ ಮತ್ತೊಂದು ಕಡೆ ಹಾಗೆಯೇ ಗುಂಪು ಸೇರುವುದು ಈ ನೊಣಗಳ ಕಾರ್ಯಶೈಲಿ.
ಅದಕ್ಕೆ ಕೋಲ್ ಜೇನು ಅಂತ ಕರೀತಾರೆ, ತುಳುವಿನಲ್ಲಿ ಅದು ಕೊಲ್ಪೆ ಅಂತ ಹೇಳ್ತಾರೆ. ಒಂದು ಮರದ ಒಂದು ಗೆಲ್ಲಿನಲ್ಲಿ ಅದು ಜೇನು ತನ್ನ ಸಂಸಾರವನ್ನು ಕಟ್ಟುತ್ತದೆ. ಸುತ್ತಮುತ್ತಲ ಪರಿಸರದಿಂದ ಅದು ಮಕರಂದವನ್ನು ಸಂಗ್ರಹಿಸಿ ಅಲ್ಲಿ ಜೇನು ಸಂಗ್ರಹಿಸುತ್ತದೆ. ಹಕ್ಕಿಲ್ಲ ನಮ್ಮ ಅದೃಷ್ಟ ಎಲ್ಲಾದರೂ ಕಾಣ ಸಿಕ್ಕಿದರೆ ಸಮಯ ನೋಡಿ ಅದು ಇದೆ ಅಂತೇಳಿ ಗೊತ್ತಾದಾಗ ನಾವು ತೆಗಿಬಹುದು ಅದನ್ನು. ಈಗಾಗಲೇ ಒಂದೆರಡು ಜೇನನ್ನು ಕುಟುಂಬವನ್ನು ತೆಗೆದಿದ್ದೇನೆ. ಯಾವುದೇ ಅಂದರೆ ಸಾಮಾನ್ಯವಾಗಿ ತುಂಟ ಮಕ್ಕಳು ಅಥವಾ ಇದು ಮನೆಯವರೆಲ್ಲ ಒಂದು ಬೆಂಕಿ ಹಾಕಿ ತೆಗೆಯುವುದಿದೆ, ಖಂಡಿತವಾಗಿ ಅದು ಕುಡಿದು ಜೇನು ನೊಣ ಇದ್ದರೆ ನಾವಿರ್ತೇವೆ. ಅದನ್ನು ಅತ್ಯಂತ ಸುಲಭವಾಗಿ ತೆಗೆಯುವಂಥ ಪದ್ಧತಿ ಇದೆ. ಒಂದು ಸ್ವಲ್ಪ ಹೊಗೆ ತೋರಿಸಿ ಅದನ್ನು ಎಗರಿಸುವ ಆಗದಾಗೆ ತುಂಬ ಸ್ಮೂತಾಗಿ ಅದರ ಹತ್ರ ಹೋದಾಗ ಅದು ಏನೂ ಮಾಡುವುದಿಲ್ಲ. ಈಗ ನೀವೇ ನಮ್ಮ ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ನಾನು ಕೈಯಲ್ಲಿ ಇಟ್ಕೊಂಡಿದ್ದೇನೆ, ಮುಖದ ಹತ್ರ ತರ್ತಾ ಇದ್ದೇನೆ, ಅದೇನು ಮಾಡ್ತಾ ಇಲ್ಲ.
ಇದರಿಂದ ಒಂದಷ್ಟು ಒಂದು 1 ಲೀಟ್ರಿಂದ ಒಂದು ಅರ್ಧ ಲೀಟ್ರಿಂದ 1-1.5 ಲೀಟ್ರ್ವರೆಗೂ ಸಿಗುವುದು ಇದೆ. ಕಾಡಿನಲ್ಲೂ ಅಪ್ಪ ಚಿಕ್ಕ ಚಿಕ್ಕ ಕಾಡಿನಲ್ಲಿ ಹೋದ್ರಾಗ ಸಿಗ್ತದೆ ಅದು. ಆದರೆ ಅದು ಒಂದೇ ಕಡೆ ನಿಲ್ಲುವುದಿಲ್ಲ, ಅದು ಬದಲಾಯಿಸ್ತಾ ಇರ್ತದೆ. ಈಗ ನೋಡಿ, ಈಗ ನನ್ನ ಮರದ ಮೇಲೆ ಒಂದು ನೊಣ ಕಾಣ್ತಾ ಒಂದು, ಇದು ಕೊಲ್ಪೆ. ನನ್ನ ನೆರೆಮನೆ ಪಕ್ಕದ ಒಂದು ಸಪೋಟ ಮರದಲ್ಲಿ ಇದು ಗೂಡು ಕಟ್ಟಿತ್ತು. ಆ ಮನೆಯವರಿಗೆ ಅತ್ಯಂತ ಸುಲಭವಾಗಿ ನಾನು ಅದನ್ನು ತೆಗೆದುಕೊಟ್ಟೆ. ಒಂದು 1.5 ಲೀಟರಷ್ಟು ನೀರು, ತುಂಬ ಲಕ್ 1.5 ಲೀಟರಷ್ಟು ಅವರಿಗೆ ಜೇನು ಸಿಕ್ಕಿತ್ತು.
ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮವರೊಂದಿಗೂ ಹಂಚಿಕೊಳ್ಳಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.